ಆದಿಯಲ್ಲಿ ಇದ್ದವ ನಮ್ಮ ಗಂಡ, ಆದಿಯಲ್ಲಿ ಅಡಕಿದವ ಪ್ರಚಂಡ, ಅನಾದಿಯಲ್ಲಿ ಅಡಕಿದವ ಪ್ರಚಂಡ.
ಅಲ್ಲ ಹಿಂಗೆ ಹಚ್ತೇವ್ ನೋಡು ಟೇಪ ಇಂತ ಹೊಡಿತಲ್ಲ ಅವಾಜ್ ಬರ್ತದ ಅಂತ ಹೊಡಿಲ್ಲ ಅವಾಜ್ ಬರಲ್ಲ. ಹೈಲೈಟು ಬಿಡೋಣ ಈಗ ಬಿಡು ಸಾಕು ಬರಬರಿ ಹಂಗಾಗಲ್ಲ ಅದು. ವಿಡಿಯೋ ಬಿಡಕ ಕಡ ಮಾಡು.
ಏ ಆದಿ ಅನಾದಿಗೆ ಆಧಾರಾಗಿದಾನ ಭೋಗಿ ಮುಚ್ಚಿದ. ಹೌದಾ?
ಹಾಂ ಬಿಡು, ನೀ ಕೈ ಬಿಡು ಈಗ.
ಏ ತಂಗಿ ಆದಿ ಅನಾದಿಗೆ ಆಧಾರಾಗಿದಾನ ಭೋಗಿ ಮುಚ್ಚಿದ.
ನೋಡಿ ಸರಿ ಈಗ ಆಯ್ತು. ಇರ್ಲ ಆಯ್ತಾ ಇಲ್ಲ ಅಳಗಾಡ್ಸ್ಬೇಡ. ಹೆಂಗ ಕೆಲಸ
ಹಾ ಹೌದಾ? ಹಂಗೆ ಇಡ್ಬೇಕು ಆಟೋಮೆಟಿಕ್. ಅಂದ್ರೆ ಈಗ ಚಲೋ ಆಗ್ತದೆ ಹಿಡಿಯೋ ಆವಾಜ.
ಇಲ್ಲ ನಿಂದು ಆತ ಹಂಗ.
ಒಳಗ ಹೊರಗ ಇದ್ದವ ನನ್ನ ಗಂಡ,
ಅದು ತೊತ್ತಿದ್ವು ಅಂದ್ರೆ ಅದು ಆತಿತ್ತಂದ್ರೆ ತೋರಿಸ್ತದಲ್ಲಿ, ಆತಿತ್ತಂದ್ರೆ ಜಾಮ್ ಹಿಡಿತದ.
ಅಂದ್ರೆ ಹಿಂಗೆ ಹಂಗೆ ಆಗ್ತದೆ ವಿಡಿಯೋ.
ಒಳಗ ಹೊಕ್ಕ ಹೊರಗ ತೋರ್ಯಾನ ಮನ,
ನಿಂದು ನಮ್ಮಂಗೆ.
ಹಿಡಿ ಬಾ.
ಒಳಗ ಹೊಕ್ಕ ಹೊರಗ ತೋರ್ಯಾನ ಮನಗಂಡ. ಏನ ಅರವ ಹಿಳದ ನೋಡ ಅನುದೀನ ಇರತಾನ ನಿರ್ವಿಕಾರ. ಹೌದಾ? ಏ ಹುಡುಗಿ ಅರವ ಹಿಡದ ನೋಡ ಅನುದೀನ ಇರತಾನ ನಿರ್ವಿಕಾರ. ಅಲ್ಲ ಕಾಯಮಯ ಧೋಟಿ ತವ ಗಂಡ, ಕರ್ಮದ ಮಾಯಿನ ಕಾಲಿಲತವ, ಕರ್ಮದ ಮಾಯಿನ ಕಾಲಿಲತವ ಗಂಡ. ಏ ಪರತರ ವಸ್ತು ಅವ ಪರಭಾರಿ ರತಾನ ನಿರ್ವಿಕಾರ. ಏ ಹುಡುಗಿಯ ಪರತರ ವಸ್ತು ಅವ ಪರಭಾರಿ ರತಾನ ನಿರ್ವಿಕಾರ. ಹೌದಾ? ಅತನೇ ವರ ಹರಿಶ ಗಂಡ, ಅಲ್ಲೇ ಕವಿ ಹುಟ್ಟತವ ಮನಗ, ಅಲ್ಲೇ ಕವಿ ಹುಟ್ಟತವ ಮನಗಂಡ. ಏ ಕಂದ ವಾಸುದೇವ ನಿನಗ ಹೇಳತಾನ ಹೌದಾನಾಗ್ಯಾರ ಬರ್ಲ್ಯಾ? ಏ ಕಂದ ವಾಸುದೇವ ನಿನಗ ಹೇಳತಾರ. ಏನೇನು ಹೇಳಿ ಹೋದ್ರು ತಮ್ಮ ಹುಡುಗಿ?
ಹಾ ಹಾ ಏನಾರು ಕೇಳ್ತಾ ತಮ್ಮ?
ಏನು ಹೇಳಿದ್ರು, ಏನು ಕಲಾಮ ಕಿಚಡಿ ಮಾಡಿದ್ರು, ಎಲ್ಲೆಲ್ಲಿ ಮಾತಾಡ್ತಾಳೋ, ಏನ್ ಹೇಳ್ತಾಳೋ?
ಏ what duplicate ಯಾವ ಅದಕ್ಕಿದ್ದು.
ಎಪ್ಪತ್ತೇಳು ಸವಾಲ ಮಾಡ್ಕೊಂಡು ಬಿಟ್ಟಾಳ ತಮ್ಮ ಆಕಿ ಹೆಣ್ಮಗಳ.
ಹೌದ್ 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 ಹೌದ್.
ಒಟ್ಟು ಎಪ್ಪತ್ತೇಳು ಸವಾಲ ಅಂದ್ರೆ ದೊಡ್ಡದಾಗಿ ಬಿಟ್ಟದಕ್ಕಿಗೆ.
ಹಾ ಹಾ
ಎಲ್ಲಿದ ತಗೊಂಡು ಬಂದಿ ಅದು ನನ್ನ ಬಂಗಾರ ಬುದ್ಧಿ ಎಪ್ಪತ್ತೇಳು ಸವಾಲು ಜವಾಬ್ರ ಅದ.
ಏ
ಎಲ್ಲಿದ ಏನ್ ತಂದು ಹೇಳಕತ್ತಿ?
ಹಾ ಹಾ ಹಾ
ಒಟ್ಟು ಅಕ್ಕೇನು ಹೇಳ್ತಾಳ ತಮ್ಮ, ಏ ಎಪ್ಪತ್ತೇಳು ಸವಾಲ್ ಜವಾಬ ಇದನ್ನ ಕೊಡ್ಬೇಕು ಸುರೇಶ್ ಮಾಸ್ತರ್ ಅಂತ ಹೇಳ್ಯಾಳಕ್ಕಿ.
ಹಾ.
ಹಾ
ಯಾಕಂದ್ರ ತಮ್ಮ ಆ ಹುಡುಗಿ ಏನೇನು ಕೇಳ್ಯಾಳ, ಏನೇನು ಇಲ್ಲ.
ಹಾ ಏನೇನ್ ಕೇಳ್ಯಾಳ್ರಿ? ಹಾ
ಪೈಲೆ ಪ್ರಥಮದಾಗ ಏನು ಕೇಳ್ಯಾಳ? ಭೂದೇವಿ ಲಗ್ನಕ್ಕೆ ಯಾರ್ಯಾರು ಬಂದಾರ?
ಹಾ ಯಾರ್ಯಾರು ಬಂದಾರ ಕೇಳ್ಯಾಳ್ರಿ.
ಭೂದೇವಿ ಲಗ್ನಕ್ಕೆ ಖರ್ಚು ರೊಕ್ಕ ಎಷ್ಟಾಗ್ಯಾವ?
ಹಾ ಎಷ್ಟಾಗ್ಯಾವ?
ಭೂದೇವಿ ಗಂಡನ ಹೆಸರು ಏನ?
ಹಾ
ಗಾಳಿಗೆ ಗಾಳಸುಂಕಾದ್ರ ಚೀಟಿ ಕಟ್ಟುದು ಯಾವಲ್ಲಿ?
ಹಾ ಹಾ
ಸೂರ್ಯಾಗ ಬಿಸಿಲು ಹತ್ತಿದ್ರ ಗಿಡದ ನೆರಳು ಯಾವ್ದಿತ್ತ?
ಹಾ
ಮತ್ ಇದು ಅಲ್ಲಾರ್ದ ಚೌಳಿಗೆ ಹಡಿಯಾಕ ದಾರಿ ಯಾಕ ಕೊಟ್ಟಿಲ್ಲ?
ಹಾ
ಬ್ರಹ್ಮದೇವರು ಎಲ್ಲಿ ಸಾಲಿ ಕಲ್ತಾನ?
ಹಾ
ಮಕ್ಕದ ವಿಸ್ತಾರನ ಕೇಳಾಕತ್ಯಾಳ.
ಹಾ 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 ಹಾ
ಕಾಂಬಗಳು ಎಟ್ಟ, ಬಾಗಿಲುಗಳು ಎಟ್ಟ? ಏ ಹೊಸಬೇಲೆ ನನ್ನ ಮನಿ ಒಳಗ ಮಗ ಅದಾನ ಸಂಕೇತ ಹೇಳ್ತಾನೆ ಇದ್ರು ನೀನು ದೊಡ್ಡದಾಗೈತಿ ಎಪ್ಪತ್ತೇಳು ಸಾವಿರ ಜವಾಬ್ ಇಲ್ಲ.
ಹಾ ಕೇಳ್ರಿ.
ಎಲ್ಲಿ ಹೋದ ತಮಾಕಿ?
ಊಟಕ್ರಿ ಹಸು ಆಗೈತಿ.
ಹಸುವಾಗೈತಿ.
ದನಗಾಡಿ ಸಿಕ್ಕಂಗ ಹಾಡ್ಯಾರ ಹಾ ಹಾ ಹೆಂಗಾಗ
ಇರ್ಲಿ, ಯಾಕಂದ್ರ ತಮ್ಮ ಹೆಣ್ಮಗಳು ಹೆಂಗ ಹೆಂಗ ಹಾಡ್ಯಾಳ ಆ ಪ್ರಕಾರವಾಗಿ ಹೋಗಲು ನಡಿ ಸಣ್ಣ.
ನಡ್ರಿ ಸಣ್ಣ ಉಳಿದ್ರು ಉಳಿದ್ರು ನೋಡ್ರಿ ಮಾಸ್ತರ್ ಅವರು.
ಇರ್ಲಿ, ಹಿರಿಯರ ಏನಾಕಿ ಹೆಣ್ಮಗಳ ಹುಡುಗಿ ಪ್ರಶ್ನೆ ಕೇಳ ಒಟ್ಟು ಉತ್ತರ ಹೇಳು.
ಹಾ ಏನ್ ಬ್ಯಾಡು
ಏನ್ ಬ್ಯಾಡೋ ನಿಮ್ಮ ಅಭಿಪ್ರಾಯ ಹೆಂಗ್ ಹೇಳ್ತೀರಿ ಹಂಗ ಹಾಡೋಣ.
ಹಾ
ಎಲ್ಲ ಹೇಳೋಣ್ರಿ, ಒಟ್ಟು ಎಲ್ಲಾ ಮುತ್ತ ಹಾಡೋಣ್ರಿ. ಅವ್ರೇನ್ ಹೇಳಕತ್ತಾರ ತಮ್ಮ?
ಹಾ ಏನ್ ಹೇಳತ್ತಾರ್ರಿ?
ಆ ಹುಡುಗಿ ತಗದ ಕೆಲಸ ಆಗಂಗಿಲ್ಲ ತಮ್ಮ.
ಕೆಲಸ ಬಾಳ.
ಆ ಹುಡುಗಿ ಜೋಡಿ ಬೆನ್ನ ಹತ್ತಿ ಬೇಡ ಸುರೇಶ.
ಹಾ
ಆ ಹುಡುಗಿ ನೀರ್ ಎಟ್ಟಾಗೈತಿ ಅನ್ನೋದು ಗೊತ್ತೈತಿ ನಮಗೆ ಒಂದನೇ ಪಾಳದಾಗ.
ಹಾ
ಎಲ್ಲಾ ಮುತ್ಯಾರ ಒಂದು ಭಕ್ತಿ ಸಾರ ಹಾಡ ಅಂತ ಹೇಳಕತ್ತಾರ ಅವ್ರು.
ಹಾ ಹಾ ನಡ್ರಿ.
ನಡೀತಮ್ಮ ಸಣ್ಣಾಗಿ ಎಲ್ಲ ಮುತ್ತಾರ ಜೋಡಿ.
ಏ ಪುಣ್ಯವಾನ ತಾಯಿ ತಂದೆ ಚಂದಾಗಿ ಕೂಡಿರಿ, ನೀವು ಶಾಂತ ರೀತಿಯಿಂದ ಕುಂತ ಕೇಳಿ ಸಮಾಧಾನ. ನಾನು ಎಲ್ಲ ಲಿಂಗರ ಚರಿತ್ರೆ ಹಾಡಿ ಹೇಳ್ತೀನಿ ಪರಿಪೂರ್ಣ. ಎಲ್ಲ ಲಿಂಗನ ಚರಿತ್ರೆ ಹೇಳ್ತೀನಿ ಕೇಳಿ ಕೂಡಿದ ಸಬಲಾಗ. ಏ ಎಲ್ಲ ಲಿಂಗನ ತಂದೆ ತಾಯಿ ಧರಣಿ ಒಳಗ ಹುಟ್ಟಿದ್ರ ಹೆಂಗ?
ಹೌದು ಹೌದು.
ತಾಯಿ ಶಿವಪ್ಪ ತಾಯಿ ಶಿವಮ್ಮ ಎದ್ರ ಆಗಿನ ಗಳಿಗ್ಯಾಗ. ಏ ಏ ಆಕಾಶೆ ಬಾಯಿ ತಾಯಿ ನೋಡಿ ಶಿವಪ್ಪ ಮುತ್ಯ ತಂದೆ
ಆಗ
ಅವರು ಜಟ್ಟಿಂಗರಾಯನ ಸೇವಾ ಮಾಡ್ತಾರ ಬೇಗು ಬ್ಯಾಗ. ದಿನ ಹಗಲ ವಿರಳ ಜ್ಞಾನ ಮಾಡ್ತಾರ ತಮ್ಮ ಮನೆ ಒಳಗ. ಎಷ್ಟೋ ವರ್ಷ ಮದುವೆ ಆದರ ಸಂತಾನ ಇಲ್ಲ ಮನೆ ಒಳಗ. ಏ ಆ ಮನೆಯ ಒಳಗ ಸಂತಾನ ಇಲ್ಲ ಜಟ್ಟಿಂಗರಾಯನ ಸೇವೆದೊಳಗ.
ಹೌದು ಹೌದು.
ಆಗ ಹೂವ ಪಾಚ ಬಂದ ದಗದ ಮಾಡ್ಯಾನ ಆವಾಗ. ಏ ಏ ದಿನ ಎದ್ದ ಗಂಡ ಹೆಂಡತಿ ಜಟ್ಟಿಗರಾಯಗ ಭಾರ. ಇವರ ಭಕ್ತಿಗೆ ಮೆತ್ತಿ ಹೂವಪ್ಪ ಪೂಜೆ ಮಾಡ್ಯಾನ ಹೆಂಗ. ಇವರಿಗೆ ಒಂದ ಹೂವ ಚೀಟಿಯ ಪ್ರಸಾದ ಕೊಟ್ಟನ ಕೈಯಾಗ. ಇದನ್ನ ನೀರಿನ ಒಳಗ ಹಾಕಿ ಕುಡಿ ಅಂತ ಹೇಳಣ ಅವಾಗ. ಏ ಆ ನೀರಿನ ಒಳಗ ಹಾಕಿ ಕುಡಿ ಅಂತ ಹೇಳಣ ಜಟ್ಟಿಂಗರಾಯ ಮುತ್ಯ.
ಹೌದು ಹೌದಪ್ಪ.
ಆಗ ಕಾಶಿ ಬಾಯಿ ಹೋಗಿ ಕುಡದಳ ಆಗಿನ ಗಳಿಗಾಗ.
ಆಗ ಆಗ
ಏ ಏ ಎಷ್ಟ ವರ್ಷ ಆದ್ರ ಮಕ್ಕಳ ಇದ್ದಿದ್ದಿಲ್ಲ ನೋಡಿ. ಆಗ ಭಗವಂತ ವರವಿನದಿಂದ ಗರ್ಭಧಾರಣ ಆವಾಗ ಆಗ ಎಲ್ಲಪ್ಪ ಮೊಜ್ಜ ಗರ್ಭದ ಒಳಗ ಬೆಳಿತನ ದಿನ ದಿನಗ. ಆಗ ಒಂಬತ್ತು ತಿಂಗಳ ಒಂಬತ್ತು ದಿನ ಮುಗದವ ತಾಯಿಗ. ಏ ಒಂಬತ್ತು ತಿಂಗಳ ಒಂಬತ್ತು ದಿನ ಮುಗದ ಹೋಗ್ಯವ ಕಾಶಿ ಬೈಗ.
ಹೌದು ಹೌದಪ್ಪ.
ಆಗ ಅವರ ಉದರದ ಎಲ್ಲಪ್ಪ ಮೊಜ್ಜ ಜನಿಷ ಲಕ್ಷಣವಾಗ.
ಕಲ್ಯಾಣ.
ಏ ಏ ಎಲ್ಲಪ್ಪ ಮುತ್ಯ ಹೊಟ್ಟೆ ಬಂದ ಬೆಳಕ ಬಿದ್ದಂಗ ಆಯ್ತ್ರಿ. ಆಗ ಕತ್ತಲದೊಳಗ ಬೆಳಕ ಕಣ್ಣಗ ಆಗೇತಿ ಮನಿ ಒಳಗ. ಆಗ ದಿನ ದಿನ ಹುಣ್ಣಿಮೆ ಚಂದ್ರಾಗ ಬೆಳದನ ಮನಿ ಒಳಗ. ಆಗ ತಾಯಿ ತಂದೆ ಮುದ್ದಾಗಿ ಸಾಕ್ಯರ ಮನಿ ಒಳಗ.
ಮೊಬೈಲ್ ಹೋಗ್ಯದ ನೋಡೋದು. ಆ ಡಿಸ್ಪ್ಲೇ ಹೇಗ್ಯದಲ್ಲ ಅದು ಈಗ.
ಏನಾತಂದ್ರ ತಮ್ಮ ಒಂದಾನೊಂದು ಕಾಲದಾಗ
ಹಾ ಹಾ ಏನಾಯ್ತಪ್ಪ?
ಒಂದಾನೊಂದು ಕಾಲದಾಗ ಏನಾಗಿತ್ತಂದ್ರ ಹೆಂಡತಿ ಮತ್ತು ತಾಯಿ ಏನ್ ಮಾಡ್ತಿದ್ರು, ಗಂಡ ಹೆಂಡತಿ ಕೂಡಿ
ಗಳೂರಿಗೆ ಗಳೂರಿಗೆ
ಹೌದು ಹೌದು ಹೌದು.
ಜಟ್ಟಿಂಗರಾಯನ ತಕ ಹೋಗ್ತಿದ್ರು.
ಒಂದು ಐದು ಸಾವಿರ ಮಂದಿ
ದಿನಂಪ್ರತಿ ಹಗಲ ರಾತ್ರಿ ಹೋಗ್ತಿದ್ರು.
ಹಾ ಏನಾಯ್ತಪ್ಪ ಅವಾಗ?
ಹೋಗಿ ಕರೆದು ಯಾವತ್ತು ಹೋಗಿ ಕರೆದ ದೇವರ ನಾಮ ಸ್ಮರಣೆ ಮಾಡ್ತಿದ್ರು.
ಇಲ್ಲ,
ಹೌದು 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 ಹೌದು.
ಕಾಶಿಬಾಯಿ ತಂದೆ ಮತ್ತು ಶಿವಪ್ಪ
ಹಾ
ನನಗೆ ಹತ್ತು ಸಾವಿರ ಆತು ಒಂದೇ ಹೇಳ್ತಾನೆ ನಂದು.
ಅವಾಗ ಯಾವ ಹೂವಪ್ಪ ಪೂಜಾರನ್ನು ಅಂತ ಒಬ್ಬ ಮುತ್ಯಾಗಿದ್ದ ಗುಡಿ ಒಳಗ.
ಹೌದು ಹೌದು ಹೌದು.
ಅವಾಗ ಇವರು ದಿನಂಪ್ರತಿ ಭಕ್ತಿ ಮಾಡೋದಕ್ಕಂಡು ಹೇಳ್ತಾನ ಹೂವಪ್ಪಾಜ, ಅಲ್ಲ ನೀವು ದಿನಂಪ್ರತಿ ಬೇಗುದೊಳಗ ಬರ್ತೀರಿ, ದಿನಂಪ್ರತಿ ದೇವರ ಸೇವೆ ಮಾಡ್ತೀರಿ.
ಏನಂತಾರಪ್ಪ? ಹೌದು ಹೌದು ಹೌದು.
ಅವಾಗ ಹೇಳ್ತಾಳ ತಾಯಿ ಇರ್ತಕ್ಕಂಥಕ್ಕಿ, ನೋಡಿಯಪ್ಪ ಎಷ್ಟೋ ವರ್ಷ ಆದ್ರೂ ನನ್ನ ಮನಿ ಒಳಗ ನನ್ನ ಹೊಟ್ಟಿ ಒಳಗ ಮಕ್ಕಳು ಇಲ್ಲ,
ಹಾ ಏನಂತಾರ? ಹೌದು ಹೌದು ಹೌದು.
ಪಾಸಿಕರ್ ಹೋಗಮ್ಲಾ
ನನಗ ಒಂದು ಸಂತಾನ ಬೇಕಾಗೈತೆ ತಿಳ್ಕಿಂದ ಅಂಕಲಾಚಿ ಬಿಡ್ಕೋತಾಳ ತಾಯಿ.
ಹಾ ಅವಾಗ ಏನ್ ಮಾಡ್ತಾರಪ್ಪ?
ಅವ ಅಶೋಕ್ ಎಲ್ಲ ಹೋಗ್ಯಾನ.
ಅವಾಗ ಹೂವಪ್ಪಜ್ಜ ಏನ್ ಮಾಡಿದ, ಈ ಪ್ರಸಾದವನ್ನ ತಗೋ, ಲಿಂಬಿ ಹಣ್ಣ ತಗೋ, ಹೂವನ್ನ ತಗೋ, ತಗೊಂಡು ಹೋಗಿಕೆಂದ ದಿನಂಪ್ರತಿ ಏನೈತಿ ಹೋಗಿಕೆಂದ ನೀರಿನೊಳಗ ಹಾಕಿಕೆಂದ ಕುಡಿತಾಯಿ ಅಂತ ಹೇಳಿಕೆಂದ ಆಶೀರ್ವಾದ ಮಾಡಿಬಿಟ್ಟ.
ಹಾ ಹೌದು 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 ಹೌದು.
ಆಶೀರ್ವಾದ ಮಾಡಿದ ತಮ್ಮ, ಆಶೀರ್ವಾದ ಮಾಡಿದ ಕೂಡಲೇ ನಮ್ಮ ಮುದ್ದ ಮಗ ಏನಪ್ಪಾ ಅಂದ್ರ ಗರ್ಭದೊಳಗೆ ಬೆಳೆದ ಬಿಟ್ಟ.
ಹಾ ಹೌದು ಹೌದು
ಎಲ್ಲಪ್ಪ ಮುತ್ಯ ಬೆಳೆದ ಒಂಬತ್ತು ತಿಂಗಳು ಒಂಬತ್ತು ದಿನ ಮುಗಿದು ಹೋಯ್ತು.
ಹೌದು.
ಒಂಬತ್ತು ತಿಂಗಳು ಒಂಬತ್ತು ದಿನ ಮುಗಿದು ಹೋಯ್ತು.
ಹಾ
ಅವಾಗ ಕಾಶಿಬಾಯಿ ಉದರದಿಂದ ಜನಿಸಿ ಬಂದ ಎಲ್ಲಾ ಲಿಂಗ ಮಹಾರಾಜರು.
ಏನ್ ಮಾಡ್ತಾರಪ್ಪ ಅವಾಗ?
ಅವಾಗ ದೇವಲೋಕದಿಂದ ಬಂದ್ರು ನೋಡ್ರಿ, ಕೈಲಾಸದಿಂದ.
ಹಾ ಹಾ ಹಾ
ಕೈಲಾಸದಿಂದ ಪಾರ್ವತಿ, ಲಕ್ಷ್ಮಿ, ಸರಸ್ವತಿ
ಹೌದು.
ನಮ್ಗೆ ಏನೂ ಘಾಟ ಇಲ್ಲ ನೋಡು, ಇದ್ರದ್ದು ಏನು ಘಾಟ ಇಲ್ಲ ನೋಡು ನನಗೆ.
ದೇವದೇವತೆಗಳ ಬಂದ ಕೇಳಿ ಏನ್ ಮಾಡಿದ್ರು. ಅವಾಗ ಎಲ್ಲ ಮುತ್ಯಾಗ ಬಂದಕ್ಕೆ ನಾಮಕರಣವನ್ನ ಮಾಡಿದ್ರು.
ಒಂದ್ ತೊಲ್ ಹೋಗಿದ್ನ.
ಹೌದು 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 ಹೌದು.
ನಾಮಕರಣವನ್ನ ಇಟ್ರು.
ಹಾ
ಅದು ಏಳ್ನೂರ ಒಂದು ಹಜಾರ್ ರೂಪಾಯಿ ಕೊಟ್ರಿ ನನಗೆ.
ಇಟ್ಟು ಕೂಡಲೇ ಎಲ್ಲಾ ಲಿಂಗ ಮುತ್ಯ
ಹಾ ಹಾ
ಅದು ಹೋಯ್ತಿದ್ರದ್ದು
ಅವಾಗ ಸಣ್ಣ ಬಾಲಕ ಇದ್ದ ದಿನಂಪ್ರತಿ ಹುಣ್ಣಿಮೆ ಚಂದ್ರನಾಗ ಬೆಳೆಯಕ್ ಹತ್ತಿ ಬಿಟ್ಟ.
ಹೌದು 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 ಹೌದು
ಭಾಳ ಬರ್ತಿದ್ದು ವಿಡಿಯೋ ಮಾಡಕ್ ಬೇಕು.
ಅವ ಯಾರಪ್ಪ ಅಂದ್ರ ಪರಮಾತ್ಮನ ವರ್ಣವೇನದಿಂದ ಹುಟ್ಟಿ ಬಂದಿರತಕ್ಕಂತ ಮಗ ಇದ್ದ.
ಇದ್ರದ್ದು ಹೋಯ್ತು.
ಹೌದು ಹೌದಲ್ಲ.
ಈ ಕೇಬಲ್ ಏನಪ್ಪ ಅಂದ್ರ ಒಂದ್ ತೊಲ್ ದಿನಸೆ ಕೊಟ್ರ,
ಅವಾಗ ದಿನಂಪ್ರತಿ ಮನಿ ಒಳಗ ತಾಯಿ ತಂದೆ ಮೇ ತಿನ್ನಿಸ್ತಾರ ಉಣಿಸ್ತಾರ.
ಹಾ
ದೊಡ್ಡವ ಆಗಿಬಿಟ್ಟ ಎಲ್ಲ ಲಿಂಗ ಮಹಾರಾಜ.
ಒಂದ್ ತೊಲ್ ಅಟ್ಟೆ ಒಂದ್ ದಿನಸೆ ಕೊಟ್ರ.
ಹೌದು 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 ಹೌದು.
ಎಲ್ಲಾ ಲಿಂಗ ಮುತ್ಯ ದೊಡ್ಡವಾದ.
ಹಾ
ದೊಡ್ಡವಾದ ಕೂಡಲೇ ತಮ್ಮ ಇವನೊಂದು ಹವ್ಯಾಸ ಸೇರಿಬಿಡ್ತು.
ಹಾ ಏನಪ್ಪ ಹವ್ಯಾಸ?
ಇವ್ ಏನ್ ಮಾಡ್ತಿದ್ದ ಎಲ್ಲಾ ಲಿಂಗ, ಎಲ್ಲಿ ಕುಸ್ತಿಗಳು ಇರ್ತಾವ, ಎಲ್ಲಿ ಕಬಡ್ಡಿಗಳು ಇರ್ತಾವ, ಅಲ್ಲಿ ಹೋಗುದು, ಹೋಗಿ ಕೇಳಿದ ಅಲ್ಲಿ ನಿಂದ್ರುದು, ಅದನ್ನು ನೋಡುದು.
ಹಾ ಹಾ ಹಾ. ಹೌದು ಹೌದು
ಹಿಂಗಾಗಿ ಕೇಳಿದ ಪಾಠಶಾಲೆ ಬಿದ್ದು ಬಿಡಿತು.
ಹೌದು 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 ಹೌದು.
ಪಾಠಶಾಲೆ ಬಿತ್ತು. ದಿನಂಪ್ರತಿ ಇದನ್ನೇ ಮಾಡಾಕತ್ತಿದ.
ಹಾ ಹಾ
ಮಾಡಾಕತನ ದಿನಂಪ್ರತಿ ದಿನಂಪ್ರತಿ ಹೋಗಿ ತಮ್ಮ ದೊಡ್ಡ ಒಬ್ಬ ಕುಸ್ತಿ ಪಟು ಆಗಿಬಿಟ್ಟು ಎಲ್ಲ ಲಿಂಗ ಮಹಾರಾಜ.
ಹಾ. ಹೌದು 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 ಹೌದು.
ಎಲ್ಲಾ ಲಿಂಗ ಮತ್ತೆ ದೊಡ್ಡ ಒಬ್ಬ ದೊಡ್ಡ ಕುಸ್ತಿ ಪಟುವಾದ.
ಹಾ ಹಾ.
ಅವಾಗ ಏನಾತು, ಇವರ ಗಂಡ ಹೆಂಡ್ರ ಮನಿ ಒಳಗ ಮೈ ಮೈ ಒಳಗ ಚೈತನ್ಯ ಕಡಿಮೆ ಆಯ್ತು.
ಏನಾಯ್ತಪ್ಪ ಅವಾಗ? ಹೌದು ಹೌದು ಹೌದು.
ಮೈ ಒಳಗ ತಾಕತ್ತಿಲ್ಲ, ದುಡಿಬೇಕಂದ್ರ ಶಕ್ತಿ ಇಲ್ಲ, ರೊಟ್ಟಿ ಮಾಡ್ಬೇಕಂದ್ರ ತಾಕತ್ತಿಲ್ಲ, ಏನ್ರ ಮಾಡ್ಬೇಕಂದ್ರ ತಾಕತ್ತಿಲ್ಲ.
ಹಾ. ಹೌದು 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 ಹೌದು.
ಅವಾಗ ಹೇಳ್ತಾರ ಮಗಳಿಗೆ ಹೇಳ್ತಾರ, ಎಲ್ಲಾ ಲಿಂಗ ಮುತ್ತಾಗ ಏನ್ ಹೇಳ್ತಾರ, ಏ ಎಲ್ಲಾ ಲಿಂಗ ನೋಡಪ್ಪ, ನಮ್ಮ ಮೈ ಒಳಗರ ಚೈತನ್ಯ ಇಲ್ಲ, ನಮ್ಮ ಮೈ ಒಳಗ ತಾಕತ್ತಿಲ್ಲ, ನೀವೊಂದು ನಿನಗೊಂದು ಕನ್ಯಾ ತೆಗೆದಕ್ಕೆ ಹೆಣ್ಣು ತೆಗೆದ ಮದುವೆ ಮಾಡ್ತೇವು, ನೀ ಕಾಮಗ ಬಾಳೆ ಮಾಡ್ಕೊಂಡು ತಿನ್ನು ತಮ್ಮ ಅಂತ ಹೇಳಿದ್ರು.
ಏನಂತಾರ ಅವಾಗ? ಹಾ ಹಾ ಹಾ. ಹೌದು ಹೌದು ಹೌದು. ಹಾ ಹಾ. ಹೌದು. ಹಾ ಅವಾಗ ಏನ್ ಮಾಡ್ತಾರಪ್ಪ?
ಅವಾಗ ಮುಂದೆ ಏನಾಗ್ತದೆ ತಮ್ಮ ಪದ್ಯ ರೂಪದಾಗ ಹೇಳ್ಕೊತ ಹೋಗು ನಡಿ.
ಹಾ ಹೋಗಿ ಕಾಕ.
ಬಂದ್ ಮಾಡ, ಬಂದ್ ಮಾಡಿ ಚಾಲು ಮಾಡು.
ಏ ತಾಯಿ ತಂದೆ ಕೋಡಿ ಸುಂದರವಾದ ಹೆಣ್ಣ.